ಈ 69 ವರ್ಷಗಳಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ಕನ್ನಡಿಗರು ಜಗತ್ತಿನಾದ್ಯಂತ ಹೋಗಿ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಗಳನ್ನ ಮಾಡಿದ್ದಾರೆ. ಅದೇ ರೀತಿ ದೇಶದ ಅಲ್ಲ, ಜಗತ್ತಿನ ಎಲ್ಲಾ ಕಡೆಯಿಂದ ಕರ್ನಾಟಕಕ್ಕೆ ಬಂದು ಅವರಿಗೆಲ್ಲರಿಗೂ ಒಂದು ಜೀವನ ಕೊಟ್ಟಿದೆ ನಮ್ಮ ಕರ್ನಾಟಕ. ಆದ್ರೆ ಎಲ್ಲೋ ಒಂದ್ ಕಡೆ ಕನ್ನಡ ಭಾಷೆ ನೀವು ನೋಡ್ತಾ ಇರ್ಬೋದು, ಸೋಷಿಯಲ್ ಮೀಡಿಯಾಲ್ ನೋಡ್ತಾ ಇರ್ಬೋದು, ಹಲವಾರು ಏನು ಜಗಳಗಳಾಗ್ತಿದೆ. ಕರ್ನಾಟಕದ ಜನತೆ, ಕನ್ನಡಿಗರು ಹೃದಯವಂತರು. ನಾವ್ ಯಾವತ್ತೂ ವಯಲೆನ್ಸ್ ಅಥವಾ ಅಶಾಂತಿನ ಇಷ್ಟಪಟ್ಟವ್ರು ಅಲ್ವೇ ಅಲ್ಲ. ಇದನ್ನ ಎತ್ತಿ ತೋರಿಸುವಂತಹ, ಇಂತಹ ಒಂದು ಹೃದಯವಂತಿಕೆನ ಎತ್ತಿ ತೋರಿಸುವಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಶಿವರಾಜ್ ಸರ್ ಈ ಒಂದು ಕನ್ನಡ ಮಾತನಾಡುವವರ ಬಾಯಿಗೆ ಮಿಠಾಯಿ ಅಂತ ಹೆಸರಿಟ್ಟು ಮಾಡ್ತಾ ಇದ್ದಾರೆ. ಸರ್, ಕರ್ನಾಟಕದ ಜನತೆಯ ಹೃದಯವಂತ್ಯೋತ್ಸವದ ಶುಭಾಶಯಗಳು. ಇಷ್ಟು ಹೇಳ್ತಾ ವಿಶಾಲಾಕ್ಷಿ ಮೇಡಮ್ ಇದ್ದಾರೆ, ಮಲ್ಲಿಕಾ ಮೇಡಮ್ ಇದ್ದಾರೆ, ಹಲವಾರು ಪಕ್ಷದ ನಾಯಕರಿದ್ದಾರೆ. ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.